ಕನ್ನಡದ ಬಂಧುಗಳೇ, ಇವತ್ತು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ, ಅವರ ಪ್ರತಿಮೆಯ ಮುಂದೆ ಈ ನಾಡಿಗೆ, ಈ ದೇಶಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಕೋಲ್ಕತ್ತಾದಲ್ಲಿ ಮೊನ್ನೆ ಮಹಿಳಾ ವೈದ್ಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಅಕ್ಷಮ್ಯ ಅಪರಾಧ. ನಾವೆಲ್ಲ ಭಾರತೀಯರಾಗಿ ತಲೆ ತಗ್ಗಿಸುವಂತ ಕೃತ್ಯ, ಹೀನಾಯ ಕೃತ್ಯ. ಆದ್ದರಿಂದ ಯಾರೆಲ್ಲ ಕೊಲೆ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ ಇದ್ದಾರೆ, ಇಂಥ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸ್ಬೇಕು, ಗುಂಡಿಟ್ಟು ಸಾಯಿಸ್ಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿಗೆ ವಹಿಸ್ಬೇಕು. ಸಾರ್ವಜನಿಕರಿಗೆ ಬಿಟ್ಬಿಡಿ ಅಥವಾ ಗುಂಡಿಟ್ಟು ಕೊಲ್ಲಿ. ಈ ಎರಡು ಕಾನೂನನ್ನ ಸಂವಿಧಾನಬದ್ಧವಾಗಿ ಪ್ರತಿದಿನ ಅತ್ಯಾಚಾರಗಳು, ಅನ್ಯಾಯಗಳು, ಅಕ್ರಮಗಳು, ಕೊಲೆಗಳು ನಡೀತಿರೋದು ನೋಡಿದ್ರೆ ಇದೆಲ್ಲ ಸಂವಿಧಾನ ವಿರೋಧಿ ಕೃತ್ಯಗಳು ಹಾಗೂ ದೇಶದ್ರೋಹಿ ಕೃತ್ಯಗಳು. ಇಂಥ ಕೃತ್ಯವೆಸಗುವಂತ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸ್ಬೇಕು ಅಂತ ಹಂಗೆ ಈ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಒಟ್ಟಾಗಿ ಈ ಒಂದು ಎರಡು ಕಾನೂನುಗಳನ್ನ ಜಾರಿ ಮಾಡಬೇಕಾಗಿದೆ. ಅತ್ಯಾಚಾರಿಗಳನ್ನ, ಕೊಲೆಗಡಕರನ್ನ ಗುಂಡಿಟ್ಟು ಸಾಯಿಸಿ ಅಥವಾ ಸಾರ್ವಜನಿಕರ ಹಿತಾಸಕ್ತಿಗೆ ಬಿಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಇವು ನಮ್ಮ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಪ್ರಧಾನಮಂತ್ರಿಗಳೇ, ಇನ್ನು ಮುಂದೆ ನೀವು ಇಂಥ ಕಾನೂನುಗಳ ತರಲಿಲ್ಲ ಅಂದ್ರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅಂಬೇಡ ಅಂಬೇಡ್ಕರ್ ಅವ್ರ ಕುರಿತು, ಬಸವಣ್ಣವ್ರ ಕುರಿತು, ಸ್ವಾಮಿ ವಿವೇಕಾನಂದ ಅವ್ರ ಕುರಿತು ನೀವು ಯಾರೂ ಸಹ ಭಾಷಣಗಳು ಮಾಡಬೇಡಿ. ವೇದಿಕೆಗಳ ಮೇಲೆ ಭಾಷ ಮಾಡುವಂತ ಭಾಷಣಗಳು ನಿಜ ರೂಪಕ್ಕೆ ಬಂದ ಬಡ ಜೀವಗಳಿಗೆ ಅದು ಆಶ್ರಯ ಆಗ್ಬೇಕು ಅಂದ್ರೆ ಇವೆರಡು ಅತ್ಯಾಚಾರಿಗಳು ಹಾಗೂ ಕೊಲೆಗಡಕರನ್ನ ಗುಂಡಿಟ್ಟು ಸಾಯಿಸುವಂತ ಕಾನೂನನ್ನ ತರಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ರಾಜ್ಯ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡುವುದರ ಮೂಲಕ ನಮ್ಮ ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.